ಹೊಡಿ ಶಾವ್ಗ್ಯಾಗ ಮಜ್ಗಿ, ಶಬಾಷ್. ನಾವು ಏನ್ ಆಗಬ್ಯಾಡ್ದ ಆಗ್ಬೇಡ ಅಲ್ಲಕತ್ತಿದ್ದೇವಿ, ಅದ ಆಗಾಕತ್ತದ ನೋಡಪ್ಪ. ನೋಡ್ ನೋಡ್, ಎಷ್ಟ್ ಚಂದ ಏನ್ ಖತರ್ನಾಕ್ ಆಡ್ಯಾರಪ್ಪ ನಮ್ಮ ಹುಡುಗರು. ಕ್ಯಾಪ್ಟನ್ ಆಗಿ ನನಗ ನಾಚಿಕೆ ಬರಾಕತ್ತದ ಓಯಪ್ಪ ಒಯ್ದು. ನಮ್ಮ ಕೊಹ್ಲಿ ಅವ್ರ 80 ರನ್ ಹೊಡೆದಾರು, ಮತ್ತ ನಮ್ಮ ಜೈಸ್ವಾಲು 120 ರನ್ ಹೊಡೆದಾನ. ನಮ್ಮ ಪಡಿಕಲ್ ಅಂತೂ ಕೇಳಬೇಡ. ನಾವು ಎಂದ್ರೆ ಒಮ್ಮೆ ಆಡ್ಸಿದ್ದಕ್ಕೂ ಸಾರ್ಥಕ ಆಯ್ತು. ಡಬಲ್ ಸೆಂಚುರಿನ ಹೊಡೆದ್ ಬಿಟ್ಟಾನು ಮಾರೇ ಒಯ್ದು. ನೋಡ್ರಿ ಓಯಪ್ಪ ನೋಡ್ರಿ, ಸ್ವಲ್ಪ ನಾಚಿಕೆ ಪಡ್ರಿ ನೀವು. ಏ ಕ್ಯಾಪ್ಟನ್ ಬುಮ್ರಾ, ಯಾಕೆ ಹೊಯ್ಕೊಲಾಕತ್ತಿ? ಒಂದ್ ಜರ ಸುಮ್ ಕುಂಡ್ರ. ಏನ ಪಂತ್ ಅದಾನ, ಧ್ರುವ್ ಜುರಲ್ ಅದಾನ, ಏನ ಹಿಂದ್ ಬ್ಯಾಟಿಂಗ್ ರಗಡ್ ಐತಿ, ಏನ ಸುಂದರ ಪಂದರ ಅಯ್ಯೋ ಅದಾವ, ಏನ ಆಡ್ತಾವ. ಒಂದಿಟ್ಟ ಚಲೋ ಮೈಂಡ್ ಸೆಟ್ ಇಟ್ಕೋ. ನಾವು ಹಿಂಗ ಅಳಮೋತಿ ಮಾಡ್ಕೊಂಡ್ ಕುಂಡ್ರ ಬೇಡ. ಏನ ಒಂದ್ 200 ರನ್ ಹೊಡೆದ್ರು ಅಲೌಟ್ ಮಾಡಟ್ಟ ತಾಕತ್ ಇರ್ಬೇಕಲ್ಲೇ. ಹೆಂಗಿರ್ಬೇಕು ನೀವು ಬಾಲರ್ಗಳು? ನಾವೊಂದ್ ಏನಪ್ಪ ಔಟ್ ಆಗ್ಬಿಡ್ತೇವು ಯಾಕಡ್ರೆ ಹೊಡ್ಯಾಕ್ ಹೋಗಿ, ನೀವು ಹಂಗೆ ಮಾಡೋದೇನ? ಆ? ಹಾ ಆಯ್ತು ಬಿಡಪ್ಪ, ನಿನಗ್ ಹೇಳುದೇನು ಹಾಳ ಬಾಯಾಗ ಬೀಳುದೇನು ಒಂದ ಅದ. ಏನಪ್ಪ ಜೈಸ್ವಾಲ, ನಿನ್ನ ಜೋಡಿದಾರ ನಮ್ಮ ರೋಹಿತ್ ಶರ್ಮಾ ಅವ್ರು ಇದ್ದಾಕರ ಅಟ್ಟ ರನ್ ಹೊಡಿತಿ, ಈಗೇನು ಬ್ಯಾನಿ ಬಂದದ ಏನ ಮಗನ ಒಯ್ದ? ಏನ ನನ್ನ ಕ್ಯಾಪ್ಟನ್ಸಿ ನೋಡೋಣ ಆಗಿ ಬರಲ್ಲ ನಿಮಗೆ ಯಾರಿಗೆ. ಬಾಳ ಹೊಡಿತೀನಿ, ಬಾಳ ಹೊಡಿತೀನಿ, ಮತ್ತೆ ಹೇಳ್ತೀನಿ, ಒಂದ 300 ಮ್ಯಾಲ ರನ್ ಹೊಡಿಲಿಕ್ಕಂದ್ರ ಒಬ್ರೊಬ್ರು ತಿರುವಾಡಿ ಕಟ್ಟಿತೀನಿ ಮತ್ತ. ಏನಿಲ್ರಿಪ್ಪ, ಮುಂದ ನಾವು ತಿಂಡಿಲೆ ಹೊಡಿಬೇಕಂದ್ರ ಕುತ್ತ ಚಾಪ ಬಾಲರ್ಗಳಿಲ್ಲ. ಅಲ್ಲಿ ಆಸ್ಟ್ರೇಲಿಯಾ ಬಾಲರ್ಗಳು ಅದಾರ, ಅದ್ರಾಗ ಮತ್ತ ಅವ್ರ ಗ್ರೌಂಡ್ನಾಗ ಆಡಕತ್ತೇವ್ ನಾವು. ಏನ್ ಮಾತಾಡಕತ್ತೀಯಪ್ಪ ನೀನು ಅಣ್ಣ? ಏ ಪಡಿಕಲ್ಲ, ನಿನಗೇನ್ರ ತಿಳಿತದಿಲ್ಲ ಒಂದ್ ಜರ? ಅಪರೂಪಕ್ಕ ಏನ್ರಿ ಒಮ್ಮೆ ನಾವು ಮ್ಯಾಚ್ನಾಗ ಹಾಕೊಂಡಿರ್ತಾರ, ರನ್ ಹೊಡಿಬೇಕಪ್ಪ. ನಮಗತ್ಲೆ ಔಟ್ ಆದ್ರೆ ಹೆಂಗೋ ನೀವು? ನೀವು ಬೈಸ್ಕೊತೀರಿ, ನಮಗೂ ಬೈಸಿಡ್ತೀರಿ ನಾವು ಒಯ್ದ. ನೋಡಪ್ಪ ಜೈಸ್ವಾಲ, ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಆಡೋರ್ ನೀವು ಟೆಸ್ಟ್. ನೀವ ಟೆಳಿಂಗ್ ಟೆಳಿಂಗ್ ಅಂತ ಔಟ್ ಆಗಾಕತ್ತೀರಿ. ಇನ್ನ ನಾ ನಿನ್ನೆ ಮೊನ್ನೆ ಬಂದಂತ ಶಿವ, ನಾ ಎಟ್ ಆಡ್ಬೋದು, ನಾ ಏನ್ ದೊಡ್ಡ ಪುಡಾರಿ ಏನ ನಿಮ್ಗಿಂತ? ಅದನ್ನ ಹೇಳ ನನಗ್ ಮೊದಲ.
哎呦我的妈！
ಅಲ್ಲ ಹಡ್ಡಿಸಿ ಮಕ್ಕಳ, ಮತ್ತ ಆಸ್ಟ್ರೇಲಿಯಾದವ್ರ ನಾಯಿ ಬುದ್ಧಿ ತೆಗೆದ ಬಿಟ್ರು ನೋಡ್. ಮತ್ತ ಹೆಂಗಸರ್ಗತ್ಲೆ ಆಟಕ್ ಚಾಲು ಮಾಡಿದ್ರ ನೋಡ. ನಾವುನ ತಕರಾರ್ ಆಡೋದು ಬಿಡಂಗಿಲ್ಲ. ಹಡಿಸಿ ಮಕ್ಕಳು ಒಯ್ದು ಎಟ್ ಹೇಳಿದ್ರು ಔಟ್ ಇರ್ಲಿಲ್ಲ ಏನಿಲ್ಲ, ಔಟ್ ಕೊಟ್ಟು ಬಿಟ್ರಲ್ವೋ ಇವ್ರ. ಹಡ್ಸು ಬಾಯಾಗ ಮಣ್ಣು ತುಂಬಲಿ ಇವ್ರದು. ಏನ್ ಡೇಂಜರ್ ಅದಾರ ಓ ಮಾರ್ರೆ ಇವ್ರ. ದೇಶಕ್ಕೆ ಎದಕ್ಕಾರ ಕರ್ಕೊಂಡ್ ಬರ್ತಿರೋ ಯಪ್ಪ ನಮಗ ಆಡ್ಲಕ? ಏ ಎಷ್ಟ್ ದಿವ್ಸ ಬರ್ತೇವ್, ಬಂದಾಕ್ರೊಮ್ ಇದೇ ಹಣೆ ಬಾರ, ಬಂದಾಕ್ರೊಮ್ ಇದೇ ಹಣೆ ಬಾರ. ಏ ಇವ್ರನ್ನ ಬ್ಯಾನ್ರೆ ಮಾಡ್ಬಿಡ್ರು ಮಾರ್ರೆ ಒಯ್ದ ಕಡಿ ತಲಿ ಬ್ಯಾನಿ ಹಡ್ಸಿ ಮಕ್ಕಳು ಒಯ್ದು ಎಟ್ಟರೆ ಅನ್ನೆ ತಿತ್ತಾರ ಏನು ಸುದ್ದಿ? ಏ ತಮ್ಮ ರಾಹುಲ್, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ. ಈ ಹಡ್ಸಿ ಮಕ್ಕಳಿಗೆ ಐತ್ ನೋಡ, ಮ್ಯಾಚ್ ಆಡ್ ಗೆದ್ದ ನಾವು ಇವ್ರಿಗೆ ರಿಪ್ಲೈ ಮಾಡ್ಬೇಕು. ಏನ ಐತಿಲ್ಲ ಏನ್ ಒಂದ್ ಸ್ವಲ್ಪ ಮತ್ತ ಅದೇ ಆಟ ಆಡ್ತಾರಂದ್ರ ಹಡ್ಸಿ ಮಕ್ಕಳು ಒಯ್ದ. ಅದಕ್ಕ ಇವ್ರ ಸ್ಟ್ರಾಂಗ್ ಅದಾರ ಅಂತ ಹೇಳ್ತಾರೆ ಮಂದಿ. ಇವ್ರಲ್ಲಿ ಸ್ಟ್ರಾಂಗ್ ಬರ್ತಾರು, ಬರೇ ಇಂತ ಹೆಣಗುಂಡಿ ಆಟನೇ ಆಡೋದು ಇವ್ರ.
有人。